ಇದೀಗ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಆಗಮಿಸಿದ್ದಾರೆ. ಸರಿಯಾಗಿ ಒಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ನಂದಿ ಧ್ವಜಕ್ಕೆ ಪೂಜೆ ಸಲ್ಲಿಸುವುದರ ಮೂಲಕ ಈ ದಸರಾ ಮೆರವಣಿಗೆಗೆ ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡಲಿದ್ದಾರೆ ಬಂಧುಗಳೇ. ಇದೀಗ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಇದೀಗ ಆಗಮಿಸಿದ್ದಾರೆ. ಸರಿಯಾಗಿ ಒಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ನಂದಿ ಧ್ವಜಕ್ಕೆ ಪೂಜೆ ಸಲ್ಲಿಸುವುದರ ಮೂಲಕ ವಿದ್ಯುಕ್ತವಾಗಿ ಈ ಮೆರವಣಿಗೆಗೆ ಚಾಲನೆಯನ್ನು ನೀಡಲಿದ್ದಾರೆ ಬಂಧುಗಳೇ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ನಂದಿ ಧ್ವಜಕ್ಕೆ ಪೂಜೆ ಸಲ್ಲಿಸುವುದರ ಮೂಲಕ ಈ ಮೆರವಣಿಗೆಗೆ ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡಲಿದ್ದಾರೆ ಬಂಧುಗಳೇ. ಇದೀಗ ತಾನೇ ಆಗಮಿಸಿರುವ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಂದಿ ಧ್ವಜಕ್ಕೆ ಪೂಜೆ ಸಲ್ಲಿಸುವುದರ ಮೂಲಕ ಈ ಬಾರಿಯ ದಸರಾ ಉತ್ಸವದ ಮೆರವಣಿಗೆಗೆ ಚಾಲನೆಯನ್ನು ನೀಡಲಿದ್ದಾರೆ ಬಂಧುಗಳೇ. ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸಿದ್ದಾರೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಂದಿ ಧ್ವಜಕ್ಕೆ ಪೂಜೆ ಸಲ್ಲಿಸಿ ಮೆರವಣಿಗೆಗೆ ಚಾಲನೆಯನ್ನು ನೀಡಲಿದ್ದಾರೆ.
ಬನ್ನಿ ಈ ಕಡೆ ಬನ್ನಿ, ಸ್ವಲ್ಪ ಈ ಕಡೆ ಈ ಕಡೆ ಬನ್ನಿ. ಬನ್ನಿ ಸರ್.
ಗಣೇಶ್.
ಕಾರ್ಪೆಟ್ಗೆ ಹೊಡಿಬೇಕು. ಕಾರ್ಪೆಟ್ಗೆ ಹೊಡೀರಿ, ಕಾರ್ಪೆಟ್ಗೆ.
ಕಾರ್ಪೆಟ್ ಮೇಲೆ ಹೊಡೀರಿ. ಕಾರ್ಪೆಟ್ ಕಾರ್ಪೆಟ್ ಕೊಡಿರಿ. ಕಾರ್ಪೆಟ್ ಮೇಲೆ ಹೊಡಿ. ಕಾರ್ಪೆಟ್ ಹೊಡಿಬೇಕು.
ಜಾವಡಿ ಜಾವಡಿ ಸರ್.
ಸರ್, ಎಲ್ಲ ತೆಗೆದು ನೀಟಾಗಿ ಕಾಯಿ ಕೊಡೋದಲ್ಲ.
ರಮೇಶಣ್ಣ ಬಾ.
ನೀ ಪಾಪ ಆ ಕಡೆಗೆ ಅಯ್ಯೋ, ನೀನ್ ನಿಂತ್ಕೊ, ನಿಂತ್ಕೊಂಡು ಸಾವಿರ ಬರ್ತಾರೆ.
ರಮೇಶಣ್ಣ ಬಾ.
ನೀನು ಓದೋ ತನಕ ಎಲ್ಲಿ ತನಕ ಆಗುತ್ತೆ? ಏಯ್, ಎಲ್ಲರೂ ಸೇರಿ ಇವ್ರಿಗೆ
ಅಲ್ಲ ಅಣ್ಣ ಅಣ್ಣ ನೀವೇ ಪ್ರಯತ್ನ ಪಡ್ಬೇಕು ಸರ್. ಮುಂದಿನ ತಿಂಗಳ ಮುಂದಿನ ತಿಂಗಳ ಮುಂದಿನ ತಿಂಗಳ
ನಾನ್ ಪ್ರತಿ ವರ್ಷ ಬರ್ದು ಬರ್ದು ಬರೀ ಹೂ ಅಂತಾರೆ. ನಡಿ ಬನ್ನಿ.
ಆಮೇಲೆ ಕೊಡಪ್ಪ, ಸಾಹೇಬ್ರು ಮಾತಾಡ್ಲಿ. ಹಾ, ಏ ಕುಡಿಯ.
ಹಾ ಮಾದೇಪ್ಪ, ಏ ಮಾದೇಪ್ಪ ಹೇಳೋರ್ಗೆ
ಆಯ್ತಲ್ಲ.
ಜನಪ್ರಿಯ ಸಿಎಂ ಸಿದ್ದರಾಮಯ್ಯರವರು ಜನಾನುರಾಗಿ ಬಡವರ ಬಂಧು, ದೀನ ದಲಿತರ ಹಾಗೂ ಬೇಡಿ ಬಂದವರ ಸಿದ್ದರಾಮಯ್ಯ ಗ್ರಾಮದಲ್ಲಿ ಶರಣು ಶ್ರೀ ಸಿದ್ದರಾಮಯ್ಯ ಪ್ರೀತಿಯ ಮಗನಾಗಿ ವೀರೇಶ್ವರ ಕೃಪಾಶೀರ್ವಾದದಿಂದ ಆಗಸ್ಟ್ ಮೂರರಂದು ಸಾವಿರದ ಒಂಬೈನೂರ ನಲವತ್ತೇಳನೇ ಇಸವಿಯಲ್ಲಿ ಶ್ರೀ ಶ್ರೀ ಕಿರಿಯ ಕೆಲಸಗಳನ್ನು ಮಾಡುತ್ತಾ ತನ್ನನ್ನು ತಾನು ತೊಡಗಿಸಿಕೊಂಡು ರಾಜಕಾರಣಿಯಾಗಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಪ್ರವೇಶಿಸಿ ರಾಜಕಾರಣಿಯಾಗಿ ವರ್ಣಾ ಕ್ಷೇತ್ರದ ಶಾಶ್ವತ ಶಾಸಕರೆನಿಸಿಕೊಂಡು ಎರಡು ಸಾವಿರದ ಆರರಲ್ಲಿ ನ್ಯಾಷನಲ್ ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆಯಾಗಿ ತಮ್ಮನ್ನು ತಾವು ರಾಜ್ಯದ ಮುಖ್ಯಮಂತ್ರಿಗಳನ್ನಾಗಿ ಪಕ್ಷಗಳು ಹಾಗೂ ಹಿರಿಯ ನೇತಾರರು, ಮತದಾರರು ಎಲ್ಲರೂ ತಮ್ಮನ್ನು ಜನಾನುರಾಗಿ ಎಂದು ಮನಗಂಡು ಎರಡು ಸಾವಿರದ ಮುಖ್ಯಮಂತ್ರಿಗಳ ವರ್ಷಗಳ ಕಾಲ ಪೂರ್ಣಗೊಳಿಸಿದ ತಮಗೆ ಇಡೀ ಕರ್ನಾಟಕ ರಾಜ್ಯವೇ ಮೆಚ್ಚುವಂತೆ ಮಕ್ಕಳು, ಮಹಿಳೆಯರು, ಗುರು ಹಿರಿಯರು, ವೃದ್ಧರು, ಎಲ್ಲ ವರ್ಗ, ಹೀಗೆ ವಯೋವೃದ್ಧರು, ಯುವಕರು, ರೋಗಿಗಳು, ರೈತರು, ಮಹಿಳೆಯರು, ಹೀಗೆ ಎಲ್ಲಾ ವರ್ಗದ ತಮ್ಮನ್ನು ತಾವು ಜೀವ ಜೀವನ
ರಮೇಶಣ್ಣ, ರಮೇಶಣ್ಣ,
ಅದು ಬ್ರದರ್ ಅವ್ರಿಗೆ ಕಾಣಿಸ್ತಾ ಇಲ್ಲ ಸ್ವಲ್ಪ.
ಶೈಲಿ, ಮಾತು, ನಡತೆ, ಧೈರ್ಯ, ಬುದ್ಧಿವಂತ, ಅನುಕಂಪತೆ, ಅಷ್ಟೈಶ್ವರ್ಯಗಳನ್ನು ಒಳಗೊಂಡಂತಹ ಪ್ರತಿಯೊಬ್ಬರ
ಇಲ್ಲ ಇಲ್ಲ, ಅವ್ರು ಸಾಹೇಬ್ರಲ್ಲಿ ಬರ್ತಾರೆ, ನಾವೆಲ್ಲ ಹಿಂದೆ ಕೊಟ್ಟೋಯ್ತೀವಿ.
ಅಲ್ಲ, ಅದು ಬೋರ್ಡ್ ಬೋರ್ಡ್
ಮನದಲ್ಲಿ ಮನೆ ಮಾತಾಗಿರುವ ರಾಜ್ಯದ ರಾಜಕಾರಣಿ ದೇವರಾಜು ಅರಸು ಅವರ ಅಧಿಕಾರದ ನಂತರ ತಾವೊಬ್ಬರೇ ಎರಡನೇ ಬಾರಿಯಾಗಿ ಐದು ವರ್ಷಗಳ ಕಾಲ ಪೂರ್ಣಗೊಳಿಸಿದ ಅಡ್ಡಿ ಆತಂಕಗಳಿಲ್ಲದೆ ವರ್ಣಾ ಕ್ಷೇತ್ರದ ಧೀಮಂತ ನಾಯಕರೆನ್ನಿಸಿಕೊಂಡು ಸನ್ಮಾನ್ಯ ಸಿದ್ದರಾಮಯ್ಯನವರು ತಮಗೂ, ತಮ್ಮ ಕುಟುಂಬ ವರ್ಗದವರು, ತಮ್ಮ ಕ್ಷೇತ್ರದ, ರಾಜ್ಯದ ಎಲ್ಲಾ ಜನತೆಗೂ ವಂದನೆಗಳು.
ಆ ವ್ಯಕ್ತಿ ಸಮಾಜದಲ್ಲಿ ಆ ವ್ಯಕ್ತಿ ಸಮಾಜದಲ್ಲಿ
ಓಕೆ. Thank you.
ಬಿಡಪ್ಪ ಬಿಡಪ್ಪ, ಆಯ್ತು ಬಿಡಿ, ಕೊಡಿ. ಭದ್ರಪ್ಪಣ್ಣ, ಡಾಕ್ಟ್ರಣ್ಣ, ಡಾಕ್ಟ್ರಣ್ಣ, ತೆಗಿಬೇಕಂತ ತೆಗಿಯೋಣ, ಸಾಕು.
Sir, ಮುಂದೆ ಮುಂದಗಡೆ ಸರ್, ಈ ಕಡೆ ಫೋಟೋ ತೆಗಿತಾವ್ರೆ.
ಸ್ಟಾರ್ಟ್ ಮಾಡೋದಾ? ಸ್ಟಾರ್ಟ್ ಮಾಡಿ.
ಇವತ್ತು ದಸರಾ ಮಹೋತ್ಸವದ ಕೊನೆಯ ದಿನ, ಅಂದ್ರೆ ವಿಜಯದಶಮಿಯ ದಿನ. ಈ ಸಾರಿ ಹತ್ತು ದಿನಗಳ ಬದಲು ಹನ್ನೊಂದು ದಿನಗಳು ವಿಜಯದಶಮಿ ಆಗಿದೆ. ಅದು ಶಾಸ್ತ್ರದ ಪ್ರಕಾರ ಆಗಿರ್ತಕ್ಕಂಥದ್ದು. ನಾನು ರಾಜ್ಯದ ಜನತೆಗೆ, ನಾಡಿನ ಜನತೆಗೆ ದಸರಾ ಮಹೋತ್ಸವದ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ. ಈ ವರ್ಷ ಒಳ್ಳೆ ಮಳೆಯಾಗಿದೆ ಎಲ್ಲ ಜಿಲ್ಲೆಗಳಲ್ಲೂ, ಎಲ್ಲ ಜಲಾಶಯಗಳು ತುಂಬಿದಾವೆ, ಉತ್ತಮ ಬೆಳೆ ಬಂದಿದೆ. ಆದರೆ ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ಮಾತ್ರ ಅತಿವೃಷ್ಟಿಯಾಗಿ ಬೆಳೆ ನಷ್ಟ ಆಗಿದೆ. ಸುಮಾರು ಹತ್ತು ಲಕ್ಷ ಹೆಕ್ಟೇರ್ನಷ್ಟು ಬೆಳೆ ನಷ್ಟ ಆಗಿದೆ. ಅವ್ರಿಗೆಲ್ರಿಗೂ ಕೂಡ ಬೆಳೆ ಪರಿಹಾರ ಕೊಡ್ತೀವಿ ಅಂತೇಳಿ ಈಗಾಗಲೇ ನಾನು ವೈಮಾನಿಕ ಸಮೀಕ್ಷೆ ಮಾಡಿದ ಸಂದರ್ಭದಲ್ಲಿ ಕಲಬುರಗಿನಲ್ಲಿ ಪ್ರಸ್ತಾಪ ಮಾಡಿದ್ದೇನೆ. ಸರ್ಕಾರದಿಂದ ಮತ್ತು ಎನ್ ಡಿ ಆರ್ ಎಫ್ ಫಂಡ್ನಿಂದ ಖುಷ್ಕಿ ಜಮೀನಿಗೆ ಹದಿನೇಳು ಸಾವಿರ ರೂಪಾಯಿ, ನೀರಾವರಿ ಜಮೀನಿಗೆ ಹದಿನೇಳು ಸಾವಿರದ ಐನೂರು ರೂಪಾಯಿ ಮತ್ತು ಬಹು ಬೆಳೆ ಬೆಳೀತಕ್ಕಂಥ ಬೆಳೆಗಳಿಗೆ ಮೂವತ್ತೊಂದು ಸಾವಿರ ರೂಪಾಯಿ ಕೊಡ್ತೀವಿ ಅಂತಕ್ಕಂಥದ್ದು ಒಂದು ಹೆಕ್ಟೇರ್ಗೆ, ಒಂದು ಹೆಕ್ಟೇರ್ಗೆ ಕೊಡ್ತೀವಿ. ಆದರೆ ಹಳೆ ಮೈಸೂರಿನಲ್ಲಿ ಅಷ್ಟೊಂದು ಬೆಳೆ ಹಾನಿ ಆಗಿಲ್ಲ. ಒಟ್ಟು ರಾಜ್ಯದಲ್ಲಿ ಹತ್ತು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ನಾವು ಇನ್ನೂ ಜಂಟಿ ಸರ್ವೆ ಮುಗ್ದಿಲ್ಲ ಪೂರ್ಣವಾಗಿ. ಯಾಕಂತಂದ್ರೆ ಮಳೆ ಬೀಳ್ತಲೇ ಇರೋದ್ರಿಂದ ಜಮೀನುಗಳಲ್ಲಿ ಸರ್ವೆ ಮಾಡೋಕ್ಕಾಗದೇ ಇರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ನಾವು ಎಲ್ಲ ಹತ್ತು ಲಕ್ಷಕ್ಕೂ ಕೂಡ ಬೆಳೆ ಪರಿಹಾರನ ಕೊಡ್ಲಿಕ್ಕಾಗಿಲ್ಲ. ಕಾರಣ ಯಾಕಂತಂದ್ರೆ ಜಂಟಿ ಸರ್ವೆ ಮುಗಿದಿಲ್ಲ. ಜಂಟಿ ಸರ್ವೆ ಆದ್ಮೇಲೆ ತಕ್ಷಣ ಬೆಳೆ ಪರಿಹಾರನ ಕೊಡ್ತೀವಿ. ಸೊ ಮೈಸೂರಿನಲ್ಲಿ ಈ ಸಾರಿ ಹೆಚ್ಚು ಪ್ರವಾಸಿಗರು ಬಂದಿದ್ದಾರೆ.
ದಸರಾ ನೋಡಲಿಕ್ಕೆ. ಇದು ವಿಶ್ವವಿಖ್ಯಾತ ದಸರಾ ಮಹೋತ್ಸವ, ವರ್ಷಕ್ಕೊಮ್ಮೆ ನಡೀತಕ್ಕಂಥದ್ದು. ಈ ದಸರಾ ಮೆರವಣಿಗೆ ಜಂಬೂ ಸವಾರಿ ಅದು ಇವತ್ತು ನಡೀತದೆ. ಈಗ ನಂದಿ ಪೂಜೆಯನ್ನು ನೆರವೇರಿಸಿದ್ದೀವಿ. ಇನ್ನಾದ ಇದಾದ್ಮೇಲೆ ಮೆರವಣಿಗೆ ಪ್ರಾರಂಭ ಆಗ್ತದೆ. ಆಮೇಲೆ ಅಂಬಾರಿ ಮೇಲೆ ಚಾಮುಂಡೇಶ್ವರಿ ತಾಯಿ ಆ ಪ್ರತಿಮೆ ಬರ್ತದೆ, ಅದಕ್ಕೆ ಪುಷ್ಪಾರ್ಚನೆ ಮಾಡ್ತೀವಿ. ಎಲ್ಲ ಪ್ರವಾಸಿಗರಿಗೆ ನಾನು ಸರ್ಕಾರದ ಪರವಾಗಿ, ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಇದು ಎಂಟನೇ ಬಾರಿ ತಾವು ದಸರಾವನ್ನ ಉದ್ಘಾಟನೆ ಮಾಡ್ತಾ ಇರುವಂತದ್ದು, ಇದು ಆಲ್ ಟೈಮ್ ರೆಕಾರ್ಡ್.
ಗೊತ್ತಿಲ್ಲ ನನಗೆ ರೆಕಾರ್ಡ್ ಏನಾಗಿದೆ ಅಂತ.